ನಾವಿಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಇದು ಪೂಜೆ ನಡೆಯೋಕ್ಕೆ ಶುರುವಾಗಿ ಒಂದು ವರ್ಷ ಆಯಿತು. ಪ್ರತ್ಯಜ್ಞ ಹೋಮ ಅಂತ. ಈ ಹೋಮದಲ್ಲಿ ಎಲ್ಲ ಶತ್ರು ಬಾಧೆ ಆಗಲಿ, ದೃಷ್ಟಿ ಆಗಲಿ, ಏನೇ ಪ್ರಾಬ್ಲಮ್ ಇದ್ದರೂ ಮನೆದು ಎಲ್ಲ ಅವ್ರು ಸರಿಪಡಿಸುತ್ತೆ. ನಾವು ನಂಬಿರೋದ್ರಿಂದ ರೇಣುಕಾ ಯಲ್ಲಮ್ಮ ನಮ್ಮನ್ನು ಕೈ ಬಿಟ್ಟಿಲ್ಲ, ಚೆನ್ನಾಗೇ ನಡ್ಸ್ಕೊಂಡು ಹೋಗಿದ್ದಾರೆ. ನಮಗೂ ತುಂಬ ತೊಂದರೆ ಇತ್ತು, ಪ್ರಾಬ್ಲಮ್ಸ್ ಎಲ್ಲ ಮನೇಲಿ. ಒಂದೊಂದೇ ಒಂದೊಂದೇ ನಿವಾರಣೆ ಆಗ್ತಾ ಇದೆ. ಎಲ್ಲ ಒಟ್ಟಿಗೆ ಆಗೋದು ಕಷ್ಟ ಅಂತ ಹೇಳ್ಬೋದು, ಬಟ್ ಎಲ್ಲದಕ್ಕೂ ಟೈಮ್ ಬರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ತಿಂಗಳೂ ಮಿಸ್ ಮಾಡಿಲ್ಲ, ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೇಯ್ನ್ ಇದರಲ್ಲಿ ಅಡ್ವಾಂಟೇಜ್ ಏನಂದರೆ, ನಮಗೆ ಒಣಮೆಣ್ಸಿನ್ಕಾಯಿ ಹೇಳ್ತಾರೆ, ರೆಡ್ ಚಿಲ್ಲೀಸ್ ತೊಗೊಂಬರೋಕ್ಕೆ. ಅದನ್ನು ತಂದುಬಿಟ್ಟು ನಾವು ಎಲ್ಲ ಕಡೆ ನಿವಾರಣೆ ಮಾಡ್ಕೊಂಬಂದು ಇಲ್ಲಿ ಹಾಕ್ತೀವಿ. ಒಂದು ಗುಡ್ ಅಡ್ವಾಂಟೇಜ್ ಏನಂದರೆ, ಅಲ್ಲಿ ಇಲ್ಲಿ ಬಂದಿದ್ದು ಹೋಮ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪನೂ ಘಾಟ ಬರಲ್ಲ. ಎಲ್ಲರಿಗೂ ಒಳ್ಳೆಯದೇ ಮಾಡಿದೆ ಅಮ್ಮ, ನಮಗೂ ತುಂಬ ಚೆನ್ನಾಗಾಗಿದೆ. ನಾವು ಚೆನ್ನಾಗೇ ಆಗಲಿ ಅಂತ ಎಲ್ಲರಿಗೂ ಬಯಸ್ಕೊತೀವಿ.
ನನ್ನ ಹೆಂಡ್ತಿಗೆ ಸ್ವಲ್ಪ ಆರೋಗ್ಯದ ಪ್ರಾಬ್ಲಮ್ಸ್ ಇತ್ತು, ನನಗೆ ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಇತ್ತು. ಎರಡು ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ.
Thank you Renuka Yellamma. Renuka ಯಲ್ಲಮ್ಮಗೆ Jai.
Jai.